ಓರ್ವ ಬಡ ಅನಾರೋಗ್ಯ ಪೀಡಿತ ವಿದ್ಯಾರ್ಥಿಯ ಚಿಕಿತ್ಸೆಗೆ ಮಂಗಳಮುಖಿಯರು 65,000 ರೂಪಾಯಿ ಸಹಾಯಧನ ನೀಡಿದ್ದಾರೆ. ಅಲ್ಲದೆ ನಾವು ಮಾಡಿದ ಒಳ್ಳೆಯ ಕೆಲಸವನ್ನು ಸಮಾಜ ಗುರುತಿಸಬೇಕು ಎನ್ನುವುದು ಅವರ ಮನದಾಳದ ಮಾತು.
ನಮ್ಮ ಸಮಾಜ ಮಂಗಳಮುಖಿಯರನ್ನ ನೋಡುವ ರೀತಿಯೇ ವಿಭಿನ್ನ. ಅವರನ್ನ ತಿರಸ್ಕಾರದಿಂದ ನೋಡುವವರೇ ಹೆಚ್ಚು. ಆದರೆ ಅವರಲ್ಲೂ ಒಳ್ಳೆಯವರಿದ್ದಾರೆ, ಮಾನವೀಯ ಮೌಲ್ಯಗಳೊಂದಿಗೆ ಬದುಕುತ್ತಿರುವವರು ಇದ್ದಾರೆ. ಹೌದು, ಹೊನ್ನಾವರದಲ್ಲಿ ಓರ್ವ ಬಡ ಅನಾರೋಗ್ಯ ವಿದ್ಯಾರ್ಥಿಯ ಚಿಕಿತ್ಸೆಗೆ ಮಂಗಳಮುಖಿಯರು 65,000 ರೂಪಾಯಿ ಸಹಾಯಧನ ಮಾಡಿದ್ದು, ನಾವು ಮಾಡಿದ ಒಳ್ಳೆಯ ಕೆಲಸವನ್ನ ಸಮಾಜ ಗುರುತಿಸಬೇಕು ಎನ್ನುವುದು ಅವರ ಬಯಕೆ.
ಉಡುಪಿ ಜಿಲ್ಲೆಯಿಂದ 15,000 ರೂಪಾಯಿ ಕಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ ಅವರ ಆಶ್ರೋದಯ ಸಂಘಟನೆಯಿಂದ. ಅದರಿಂದ ಲಾವಣ್ಯ, ಸಮೀಕ್ಷಾ ಮತ್ತು ಸುದರ್ಶನ್, ಸಂಜು ಅಂತ ಹೇಳಿ ಅವ್ರದ್ದು ಸಂಘಟನೆಯಿಂದ ಒಂದು 15,000 ರೂಪಾಯಿ ಅವರು ಒಟ್ಟು ಮಾಡಿ ಕೊಟ್ಟಿದ್ದಾರೆ. ಇಲ್ಲಿಂದ ನಾವು 50,000 ರೂಪಾಯಿ ಒಟ್ಟು ಮಾಡಿ ಕೊಟ್ಟಿದ್ದೀವಿ. ಮತ್ತು ಇನ್ನೊಂದೇನೆಂದರೆ, ಸಮಾಜದಲ್ಲಿ ಒಳ್ಳೇದು ಮಾಡಿದರೂ ಒಳ್ಳೇದು ಮಾಡಿದರೂ ಹೇಳೋ ಜನ ಇದ್ದಾರೆ, ಕೆಡುಕು ಮಾಡಿದರೂ ಹೇಳೋ ಜನ ಇದ್ದಾರೆ. ಅದರಲ್ಲಿ ನಮ್ಮವ್ರನ್ನ ನೋಡಿದರೆ ಮತ್ತು ನೀವು ಹೇಳೋದೇ ಬೇಡ, ಬೇರೆ ಥರ ರೀತಿಯಿಂದ ನೋಡೋ ಜನನೇ ಇರೋದು. ಆದರೆ ನಮ್ಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ ಥರ ಇದುವರೆಗೂ ಆಗಿಲ್ಲ, ಇನ್ನು ಮುಂದಕ್ಕೂ ಚೆನ್ನಾಗೇ ತೊಗೊಂಡೋಗಿದ್ದಾರೆ. ಇದರಿಂದಾದರೂ ಜನಕ್ಕೆ ಸ್ವಲ್ಪ ನಮ್ಮ ಬಗ್ಗೆ ಇರೋ ಅರಿವಾದರೂ ಸ್ವಲ್ಪ ಬೇರೆ ಥರ ಆಗಲಿ ಅಂತೇಳಿ ಬಯಸ್ತೀನಿ.
ಈ ಕುರಿತು ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ಆಯಿಷಾ, ಬಡ ವಿದ್ಯಾರ್ಥಿ ನಂದನ್ ಎಂಬುವವರಿಗೆ ಚಿಕಿತ್ಸೆಗಾಗಿ 65,000 ರೂಪಾಯಿಗಳನ್ನ ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರದ ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ನೀಡಿದ್ದೇವೆ. ನಮ್ಮದಲ್ಲದ ತಪ್ಪಿಗೆ ಹೀಗೆ ಹುಟ್ಟಿದ್ದೇವೆ. ನಾವು ಮನುಷ್ಯರೇ, ಹೊಟ್ಟೆಪಾಡಿಗಾಗಿ ಕೈಚಾಚುತ್ತೇವೆ ಎಂದರು.
ನನ್ನ ಹೆಸರು ಆಯಿಷಾ. ನಾವು ಹೊನ್ನಾವರದಲ್ಲಿ ಸುಮಾರು 16-17 ವರ್ಷದಿಂದ ವಾಸವಾಗಿದ್ದೀವಿ. ಇದು ಏನಂದರೆ, ನಮ್ಮಲ್ಲಿ ಒಂದು ಸಂಘಟನೆ ಇಲ್ಲೇ ಇದೆ. ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂತರಂಗ ಅಂತೇಳಿ ಸಂಘಟನೆ ಇದೆ ನಮ್ಮದು. ಈ ಹುಡುಗನ ಹೆಲ್ಪ್ ಮಾಡೋಕ್ಕೆ ಕಾರಣ ಏನಂದರೆ, ಅವ್ರು ನಮ್ಮ ಮನೇಲೇ ಕೆಲಸ ಮಾಡ್ತಿದ್ರು. ಅಂದರೆ ಅವರಮ್ಮ ನಮ್ಮ ಮನೇಲಿ ಕೆಲಸಕ್ಕೆ ಬರ್ತಿದ್ರು. ಅವರಿಗೆ ಮಣಿಪಾಲ ಕರ್ಕೊಂಡು, ಇದು ಇಲ್ಲಿ ಮೇಲೆ ಸಂತಲಿಂಗ ಆಸ್ಪತ್ರೆ ಇದೆಯಲ್ಲ ಮೇಲೆ ಗುಡ್ಡದ ಮೇಲೆ, ಅಲ್ಲಿ ಕರ್ಕೊಂಡೋದಾಗ ಅಲ್ಲಿ ಚಿಕಿತ್ಸೆ ಫಲಕಾರಿ ಆಗದೆ ಮೊನ್ನೆ ಮಣಿಪಾಲಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರು. ಆಮೇಲೆ ಮಣಿಪಾಲದಲ್ಲಿ ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಪ್ರತಿ ಏನು ಒಂದು ಅವ್ರ ಹತ್ರ ಏನು ಪ್ರೂಫ್ ಇಲ್ಲ. ಅದ್ರ ಸಲುವಾಗಿ ದುಡ್ಡು ಜಾಸ್ತಿ ಆಗುತ್ತೆ ಅಂದಾಗ ನಾವಂದ್ವಿ, ನೀವೇನು ಹೆದ್ರುಕೊಳ್ಳೋದು ಬೇಡ, ಹೆಂಗಸು ನಮ್ಮ ಮನೇಲೇ ಕೆಲಸ ಮಾಡ್ತಿತ್ತು ಅವರಮ್ಮ. ಅದ್ರ ಸಲುವಾಗಿ ನಾವೆಲ್ಲ ಒಟ್ಟು ಮಾಡಿ, ನಾವು ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ ಎಲ್ಲ ಒಟ್ಟು ಮಾಡಿ ನಮ್ಮ ಕೈಯಲ್ಲಾದ ಸಹಾಯನ ಮಾಡಿದ್ವಿ. ಇದಕ್ಕಿಂತ ಮೊದಲು ಸಹಾಯ ಮಾಡಿದ್ದೀವಿ, ಇಲ್ಲ ಅಂತಲ್ಲ, ತೋರಿಸ್ಕೊಳ್ಳಿಲ್ಲ ಇಷ್ಟುವರೆಗೂ. ನಾವು ಏನು ಸಹಾಯ ಮಾಡಿದ್ವಿ ಅಂತ ಜನಕ್ಕೆ ನಾವು ತೋರಿಸ್ಕೊಂಡಿಲ್ಲ.
ಇದು ನಾಲ್ಕು ಜನರ ಹತ್ರ ಇಸ್ಕೊಂಡು ತಗೊಬಂದ ದುಡ್ಡಾಗಿದ್ದಕ್ಕೋಸ್ಕರ ಪೇಪರ್ ಅದರಲ್ಲಿ ತೋರಿಸ್ಬೇಕಾಗಿತ್ತು, ತೋರಿಸ್ಕೊಂಡಿದ್ದೀವಿ ಅಷ್ಟೇ. ಮತ್ತು ಮೊದಲೆಲ್ಲ ಮಾಡ್ಕೊಂಡಿರೋದು ನಾವು ಯಾವುದು ಹೊರಗಡೆ ತೋರಿಸ್ಕೊಂಡಿಲ್ಲ. ಅಂದರೆ ನಮ್ಮದೇ ದುಡ್ಡಾಗಿತ್ತು, ನಾವು ದುಡ್ದಿದ್ದು ಇಟ್ಕೊಂಡಿರೋ ದುಡ್ಡಾಗಿತ್ತು, ಕೊಟ್ಟಿದ್ದೀವಿ, ಮಾಡಿದ್ದೀವಿ. ಇದು ನಾಲ್ಕು ಊರಲ್ಲಿ ಕೇಳಿಕೊಂಡು ನಾಳೆ ನಾವೇ ತಿಂದ್ವಿ ಅಂತ ಮಾತು ಬಂತು. ಎರಡು ಮೂರು ಕಡೆ ನಾವು ಹೊರಗಡೆ ಹೋದಾಗ ಬೇರೆ ಥರನೇ ಮಾತು ಬಂತು. ನಾವು ಕೇಳಿ ಒಂದು ವಾರ ಕೊಟ್ಟಿದ್ದಿಲ್ಲ ಇದನ್ನು ಕೂಡ. ಆಮೇಲೆ ನೀವು ತಗೊಂಡು ಇಂಥದ್ದು ಹೊಸ ಹೊಸತೊಂದು ಇದು ಮಾಡ್ಕೊಂಡಿದ್ದೀರ, ಡಬ್ಬ ಹಿಡ್ಕೊಂಬರೋದು ಹಂಗೆ ಹಿಂಗೆ ಅಂತ ಹೇಳಿದ ಮೇಲೆ ಪ್ರೆಸ್ ಅವ್ರ ಹತ್ರ ಕೊಟ್ಟಿದ್ದಾಗಿತ್ತು ನಾವು.
Vismaya News, Vivek Shet, Honnavar.